ಪೀಠಾಗ್ರ ಭಾಗದಲ್ಲಿ ಶೋಭಿಸುವ ಪಟ್ಟು ಪಟ್ಟಾಭರಣಗಳಿಂದ ದಟ್ಟಿತಮವಾಗಿ ಶ್ರೇಷ್ಠ ತರದಿಂದ ಉಟ್ಟ ಪಿತಾಂಬರದಿಂದ ಜಗಜಗಿಸುವ ಮುತ್ತಿನ ಗೊಂಚಲುಗಳಿಂದ ಸ್ವಚ್ಛತಮವಾಗಿ ಕನಕತ್ನ ಕನಕಾಮಯ ರತ್ನ ಕೆತ್ತಿಸಿದ ಕಂಚುಕದಿಂದ ಸಂಚಿತವಾಗಿ ಹೊಳೆಯುವ ನವಮಲ್ಲಿಕ ಚಂಪಕ ಸೌಗಂಧಿಕ ಶಾವಂತಿಕ ಮುಂತಾದ ಹಾರ ಈರವಳಿಗಳಿಂದ ಗಮಗಮಿಸುವ ಉನ್ನತಮವಾಗಿ ಕಂಬ ಗ್ರೀವದಿಂದ ಶಿವ ಶೃಂಗಾರದ ಮಣಿಗಳನ್ನು ಜೋಡಿಸಿ ಬಂಗಾರದ ಹಾವಿಗೆ ಮೆಟ್ಟು ಅಡಿ ಮುಂದಕ್ಕಿಟ್ಟು ಪ್ರಕಾಶಿಸುವ ಪರಮೂರ್ತಿ ಪರಬ್ರಹ್ಮಣಿ ಸಮ್ಮುಖದಲ್ಲಿ ನಿಂತ ಭ್ರುಕಟಿತ ತಟಘಟಿತ ಕರ ಸಂಪುಟನಾಗಿ ನಟ ನಟಿಸಿ ಭಜಿಸಿ ಸ್ತುತಿಸಿ ವೃತ್ತಿಸಿ ವಿಚಾರಿಸುವ ನೀನು ದಾರು, ನಿನ್ನ ನಾಮ ವಿಧಾನವೇನು? ಚೆನ್ನಾಗಿ ಪೇಳುವಂತನಾಗ ನರತ್ರಿ, ನೋಡು ನೋಡಿ ಎನ್ನ ಭಯಂಕರ ಸಾತ್ಕರಿ.
ಸಾರಥಿ ಸಾರಥಿ ಅನ್ನತ್ರ ತಾಯಿ ತಾವಗಾರ ತಮ್ಮ ನಾಮಕ್ಕೆ ತಂದು ಹೇಳ್ಬೇಕ್ರಿ.
ಸಾರಥಿ, ನಾವು ದಾರೆಂದರೆ ಶ್ರೀಮತ್ ಪುಂಡರಿಕ ಭವ ಕಿಳಾಂಡ ಕೋಟಿ ಬ್ರಹ್ಮಾಂಡಕ್ಕೆ ಆಧಾರ ಸ್ವರೂಪಳಾದ ಮೇರು ಪರ್ವತ ಮಂದಿರ ಮಾಗುಗಳು ಅಗಣಿತ ನರ್ಘ್ಯ ಮಣಿಗಳಿಂದ ಅಲಂಕೃತಳಾದ ನಿತ್ಯ ನಿರಂಜನ ನಿಗಮ ಗೋಚರಿತ ಕ್ಷಮೆ ಕ್ಷಮೆ ಶಾರದೆ ವಾಗ್ದೇವಿ ರಮೇಶ್ ಶಚಿ ಅರುಂಧತಿ. ಆ ಹಲ್ಯವತಿಯರ ಸುತಿಸಿದ ಮತಿಯಲ್ಲಿ ಲೀಲೋರ ದಾರಿಯಾಗಿ ಒಪ್ಪುವ ಪರಂಪರದಿಂದ ಪರಕಳೆ ಪ್ರಭಾವಳೆ ಪ್ರತಾಪದಿಂದ ಕಂಪಿಸುವ ಜಯ ಧ್ವನಿ ಕದಂಬದಿಂದ ವಿಜೃಂಭಿಸಿದ ಕೋಟಕಿಸುವ ಪ್ರಕಾಶಿಸುವ ಹಸಿರು ಛಾಯೆಗಳ ವಿಷದವಾಗಿ ಒಳವಳಿವ ಭೂಚತ್ರ ಚಾಮಾರದಿಂದ ಉತ್ಪಳಾದ ಆಪ್ತಗಿರಿ ನಿಬಿಡೀಕೃತ ಜಗಜಂಪು ಮುತ್ತಿನ ಜ್ವಾಲೆ ಉಗ್ಗಳದಿಂದ ಉನ್ಮೋದಿಸಿದ ಮುತ್ತಿನ ಹಾರ, ಮುತ್ತಿನ ನತ್ತು, ಮುತ್ತಿನ ತೊಡೆ, ಮುತ್ತಿನ ಎಳೆ ಬೈತಲೆ. ಪೃಥ್ವಿ ಸ್ವರ್ಗ ಪಾತಾಳ ಮೂರು ಲೋಕ ಮೋಹನಗೊಳಿಸುವ ಪುತ್ತಳಿಯಾಗಿ ಕಂಡು ಕಡು ಸಡಗರಂಬೀರ್ತ ಭಾಸ್ಕರ ಹಿಮಕರ ಅನಿಲವೆಂಬ ತ್ರಿನೇತ್ರದಿಂದ ಮೆರೆವ ಸಕಲ ಮುನಿರುತ್ಕಮಲವಾಸಿಯಾದ ಮೋಹಿನಿ ಮಹೇಶ್ವರೆಂದು ಕೇಳಲರಿಯ ಪಾರ್ವತಿ. ಸಾರಥಿ ಇಂಪು ಕಂಪಾಗಿ ಕಂಪಿಸುವ ಕೆಂಪು ಶತಸಹಸ್ರ ಪತಾಕೆಗಳನ್ನು ಜಳಪಿಸುವ ಡಂಕ ಡಿಮಿಡಿಮೆ ದಂಡನಲ್ಲೆಂದ ಪದವಿ ತಡೆ ಬಡಿಯುವಂತೆ ಒಂದು ಗಂಟೆ ಓಂಕಾರಿ ಓಂ ನಮೋ ಭಗವತಿ ಭವಾನಿ ಭವಹರೇ ಬಗಲ ಮುಖಿಯೇ ನಮೋ ನಮೋ ಎನ್ನುವ
ಯಾವ್ದೋ ಡೈಲಾಗ್ ಹಾಕಿರಿ ಸರ್, ಇಲ್ಲಿ ಯಾವ್ದೋ ಡೈಲಾಗ್ ಹಾಕಿರಿ ಸರ್.
ಪ್ರಥಮ ಪುರಾತನ ಗಣ ಚಾಲುಕ್ಯ ಸಾಂಸ್ಯ ಸಾಯೋಜ್ಯ ಸಾರೋಪ್ಯ ಎಂಬುವ ಚತುರ್ಥಾಧಿಕಾರಿಗಳಿಂದ ಒಂದು ಕಡೆಯಲ್ಲಿ ಭಜಿಸುವರು ಮಜರೇ ಮಜ ಬಾಪ್ರೆ ಬ್ರಹ್ಮ ಹರಿಯದ ತ್ರಿ ಜಗಜ್ಜನನಿ ಶಿವ ಶಾಂಭುವಿ ನಮೋ ನಮ ಎನ್ನುವ.
ಈ ಅತಿ ತ್ರೀ ಚಕ್ರವರ್ತಿಗಳಿಂದ ಪ್ರಮುಖ ಪ್ರಧಾನದಿಂದ ಪ್ರಜ್ವಲಿಸುವ ಗಳೀಲನೆ ಗಾಂಭೀರ್ಯ ಸಮೇರೋ ಸಮಾನ ಶೌರ್ಯ ಧೈರ್ಯ ಔದಾರ್ಯಂಬ ನಮೋ ನಮೋ ಎನ್ನುವ.
ಉತ್ಸವ ಇದ್ದಂಗೆ ಮಾಸ್ಟರ್.
ಸಾರಥಿ, ಇನ್ನ ಎನ್ನ ಉನ್ನತರ ನಾಮಾಂಕಿತನ ಬಿತ್ತರಿಸುವ ಚಿತ್ತ ಬಿಟ್ಟು ಕೇಳು. ಶ್ರೀಂಕಾರಿ ವಾಣಿ ಕಲ್ಯಾಣಿ ರುದ್ರಾಣಿ ರಣ ಓಂಕಾರಿ ರೂಪಿಣಿ ಗಣಾದಿ ಗಣಪ್ರೀತ ಐಂಕಲ ಮಾಲಿನಿ ಮಮ್ಮಾಯಿ ಮಾತಂಗಿ ಕೈಕಾಳೆ ವರವರಣೆ ಸಂಕಾಳಿ ಸದಾನಿ ಸರ್ವೇಣಿ ಶಾರದೆ ಸಪ್ತಕೃ ಕವಚ ಮುಖ್ಯ ಮಂತ್ರಾದಿ ದೇವತಿ ದೇವಿ ವಿರಾಜಿತ ವಿಸ್ನಾಪಿತ ವಿರುದ್ಧ ಪಾಪುರುತೆ ಶರಣೇತ ಸರ್ವ ಮಂಗಳ ಸಚ್ಚಿದಾನಂದ ಪರಸೋದ ಕಾರ್ಯ ನಮೋ ನಮ ಎನ್ನುವ. ಗಿರಿಜ ಗಿರಿವಾಣಿ ಪೂಜಿತ ಗೌರಿ ಗೋ ವರನಾದ ಬಿಂದು ಮಂದಾರ ಮನು ಅಂಬುಜ ಅಂಶ ವರದ ವೈಭವ ನಿತ್ಯ ಮುಕ್ತ ನಿರ್ಮಲ ನಿರ್ವರಾಣೆ ಶಿವೇ ಶಾಂತಿ ಕ್ರಾಂತಿ ಧಾರಣೆ ಧರ್ಮನ ಗೋತ ಸಾವಿತ್ರಿ ಗಾಯತ್ರಿ ವಿರಾಜಿತ ಸ್ನಾಪಿತ ವಿರುದ್ಧ ಪಾಪುರುತ ಶರಣೈತ ಸರ್ವ ಮಂಗಳ ಸಚ್ಚಿದಾನಂದ ಪರಸ್ವಾದ ಕಾರ್ಯ ನಮೋ ಎನ್ನುವ.
ಚಂಡಿ ಚಂಡೇಶ್ವರಿ ಚಾತುರ್ಯ ಕಾಳಿ ಕೌಮಾರಿ ಕುಂಡಲ ಕುಟಿಲ ಬಾಲ್ಯ ಭೈರವಿ ಭವಾನಿ ಚಾಮುಂಡೆ ಮೂನಂದರ ಮನವಂದೆ ಮುನಿಪೂಜೆ ಪಿಂಡಂಡ ಮಾಯ ಚಂಡಿಕೆ ಮಂಡಲ ಖಂಡ ಕ್ಷಯ ಕುಕ್ಕಿ ಪಣೆ ಕುಂಡಲಿ ಮಹೇಶ್ವರಿ ಮನೋನ್ಮುನಿ ಜಗನ್ಮಾತ ಕಾಂಡ ಶಶಿ ಮಂಡಲ ಉಡಾಣಿ ಪಾರ್ವತಿ ಪರಮಚಂಡಿ ಕಡಮೂರ್ತಿ ನಮೋ ನಮ ಎನ್ನುವ. ಭೀಮತೆ ವಿಖ್ಯಾತ ಮಧುಮತೆ ಮುಖ್ಯ ಮೋಹಿನಿ ಸುಮತೆ ಸುಲಲಿತ ಐನವತೆ ಭವ್ಯ ಬೋರ್ಕತೆ ಕಮಾಲಿ ಕಾತಾಯಿನಿ ಕರಾಳಿ ತ್ರಿಪುರ ವಿಜಯ ದಯಾ ದಯಾ ರಸ್ಮೃತೆ ಅಮೃತ ಅಂಬಿಗೆ ಅನ್ನಪೂರ್ಣೇಶ್ವರುಡೆ ಶಮೇ ಸುದೇ ಸಿಂಹವಾಹಿನಿ ಸುವ್ಯ ಕಲಪೆ ಸುಪ್ರೇಮ ಪಾವನ ಪತ್ಯ ಪಸತ್ಯ ಪರಬ್ರಹ್ಮ ಸಹಜ ಸುಮ್ಮತೆ ನಮೋ ನಮ ಎನ್ನುವ. ಗರುಡ ಗಂಧರ್ವರ ಕಿನ್ನಾರಿ ಕಿಂಪುರುಷರಿಂದ ಉಗೆ ಉಗೆ ಎನ್ನುವ ಮಂಗಳ ರವದಿಂದ ವಿರಾಜಿಸುವ ಮಾಲರಿ ಮಹೇಶ್ವರಿ ನಮೋ ನಮೋ ಎನ್ನುವ. ಥಳ ಥಳ ಒಳೆಯುವ ಧವಳಿ ಕೃತ ರಾಜ್ಯದಿಂದ ಬಿಳಿಯ ನಿಶಾನಿಗಳಿಂದ ಒಂದು ಕೋಟಿ ಕನ್ಯೆ ಶಿವ ಕಮಲ ಕುಮದ ವಿಮಲ ಆರಯುಕ್ತಳಾದ ಗಾನ ವಿನೋದೆ ವೇದ ವಿನೋದೆ ವಿಚಕ್ಷಣೆ ಅಲಂಕೃತಳೆಂದು ಅಂಬರಕ್ಕೆ ಚುಂಬನವೇ ತರದ ಆಡಂಬರದಿಂದ ಓ ಬಣ್ಣದಂತಿರುವ ಹಳದಿ ಧ್ವಜ ನಿಖರನ ಈ ಲೋತ್ತಮಿ ನಾಯಕರಿಂದ ಗಡಬಡನೆ ನಡೆದ ಮಂದ ರಾಜ್ಯ ಒಪ್ಪುವ ಥಳ ಕುಡಕ್ಕನೆಂದು ಓಡ ಕರೆಸಿ ಪಿಡಿದ ಸಹಸ್ರ ಖಡ್ಗಂಗಳ ಇಡಿಗಳನ್ನಡಗಿಸುವ ಶ್ರೀಮತ್ ಶಂಕರಿ ರಾಜರಾಜೇಶ್ವರಿ ಸಾಕ್ಷಾತ್ ಅಂಬ ಮಹೇಶ್ವರೆಂದು ಕ್ರೈಸ್ತು ನಂದನಾಕ್ರಿಣಿ ಅರದ ವೈರದ ಶೌರ್ಯದ
ನೀವೇ ಅಮ್ಮ ಮಹೇಶ್ವರಿ ಆದ್ರೆ ಆ ಮೇಲೆ ಬಿಟ್ಟು ಈ ಸಭಾಮಂಟಪಕ್ಕೆ ಬಂತ ಆತ್ಮ ತಾಯಿ.
ಸಾರಥಿ ಮೇಲ ಮಂದಿರವನ್ನು ಬಿಟ್ಟು ಈ ಸಭಾಂತರಕ್ಕೆ ಬಂದ ತಾತ್ಪರ್ಯ ಏನೆಂದು ಕೇಳುವೆಯ? ಹಾಗಾದರೆ ಏಳುವೆನು ಕೇಳು. ಮುತ್ತು ರತ್ನ ವಜ್ರ ವೈಡೂರ್ಯ ಗೋಮೆದಿಕ ಪುಷ್ಪ ಮರಕತ ಮಾಣಿಕ್ಯ ಮಣಿಗಳಿಂದ ನವರತ್ನದಿಂದ ಕೆತ್ತಿಸಿದ ಈ ಭದ್ರತರವಾದ ಸಿಂಹಾಸನಕ್ಕೆ ಪೀಠಾಗ್ರ ಭಾಗಕ್ಕೆ ದಯಪಾಲಿಸ ಕಾರಣವೇನೆಂದರೆ ಎನ್ನ ಭಕ್ತರನ್ನು ಬಾಧಿಸುವ ಕುಜರ ಐವರಾಯ್ಕ ಕುಟಾರನಾಗಿ ತೋರುವ ಕುಯಿ ಕುಟಿಲ ಕುಯಿತ್ತ ಕೈ ಕಟಾರಿಯಿಂದ ಕಿವಿದು ತ್ರಿಶೂಲದಿಂದ ಬಗೆದು ಖಡ್ಗದಿಂದ ಕಡಿದು ಈ ಚಕ್ರದಿಂದ ಅವರವರ ರಕ್ತದ ಕಾಲುವೆಯನ್ನರಿಸಿ ಎನ್ನ ಭಕ್ತರನ್ನು ಕಾಪಾಡುವ ನಿಮಿತ್ತ ಬರೋಣವಾಯ್ತು ಸಾರಥಿ. ಎನ್ನ ಭಕ್ತರು ಎಲ್ಲರವರ ತೋರು ತೋರ ಜಾಗೃತಿ.
ಭಾಷಾ ವಿಚಾರ ಮೇಡಮ್ ದೊಡ್ಡವರು ಬಂದಾರ. ದಾರ ಬದರ್ದಾರೆ ಹೋ ಬಂದ ದರ್ದಾರೆ ಹೇ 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 ಹೇ.
ಗುಡಕ್ಕೆಂದು ನಿಂತು ನಿಟ್ಟುಸಿರು ಬಿಡುವ ಕಡು ರಭಸದ ಆರ್ಭಟಕ್ಕೆ ದಟ್ಪಡಲ್ಲೆಂದು ಬಿಡದೆ ಬುರುಳಿದವು ಗಿರಿಕುಲ ಮೇಘವು.
ಆ ಹ ಆ ಹೌದ್ರಿ.
ಕೊಡವಿಯೋಳ್ ತಳಾರ ತಳಾದಿ
ಹ
ಭೂಲೋಕಮೆಮ್ಮೆನ್ನಡಿಗಳ ಪಂಜರದಿಂದೊಡೆ ಬಡಿದು ಗುಡಿಗುಡಿಸಿ ಸಿಡಿಲಿನ ತರದೆ ತಟ್ಟನೆ ಹಾರುತ್ತಂತ ಮೆರೆಯುವ ಮೇರು ಪರ್ವ ತಂದತ್ತದ ಎನ್ನ ಘೋರ ಭಯಕ್ಕೆ ಅಂಜದೆ ಅಳುಕದೆ ವೀರನಂದಾರೆಂದು ವಿಚಾರ ಮಾಡುವ ನೀನು ದಾರು, ನಿನ್ನ ಹೆಸರೇನು?
ಆ ಹ ಆ ಹ ಆ ಹ ಆ ಹ
ವಿಸ್ತಾರವಾಗಿ ಹೇಳು, ಇಲ್ಲವಾದರೆ ನಿನ್ನ ಮಸ್ತಕಕ್ಕೆ ಅಡವಿ.
ಹ ಆಯ್ತ್ರಿ.
ಕಳುಹಿಸುವನು ದೂತ ಪ್ರಖ್ಯಾತ
ಎಲ್ಲಿಗೆ ಸಾರಥಿ ಸಾರಥಿ ಎನ್ನತ್ರ ದೇವ ತಾವುಗಳು ತಮ್ಮ ನಾಮಕ್ಕಿಂತ ಹೇಳ್ಬೇಕ್ರಿ.
ಸಾರಥಿ.
ಯಾವ ಮಂದಿ?
ನಮ್ಮ ನಾಮಾಂಕಿತವೇನೆಂದರೆ ಗಾಂಡಾರಿತಕಾರವಾದ ಎನ್ನ ರುದ್ಗಡತಮವಾದ ಕೋಪವೆಂಬ ವಡಬತ್ನಿಗಳು ದುಡಿಯೋದರ ಮಾತ್ರದಲ್ಲಿ ಸಮುದ್ರ ತ್ರಾಣ ತಪ್ಪಿ ನಡೆಯಿತು.
ಹ ಆ ಬರೇ ಆ ಹೌದ್ರಿ.
ಸಾರಥಿ, ಆಡಂಬರದಿಂದ ಎನ್ನರ ಬಾಲದಿಂದ ರುದ್ಗಡತಮವಾದ ಬಾಲದಿಂದ ಸಟ್ಟನೆ ಭೂಮಿಗೆ ಅಪ್ಪಳಿಸಿದರೆ ಕೊಟ್ಟಳೆ ಇಲ್ಲದೆ ಬಾಯಿ ಬಿಟ್ಟು ಬಿಡುವುದಾಯ್ತು.
ಯಾವ ಮಂದಿ? ಹ ಆ ಆ ಏನ್ರಿ?
ನೋಡಿದೆಯಾ ಸಾರಥಿ, ಜಗದಂಬ ಕಂಪಿಸುವಂತೆ ಸರ್ರನೆ ಸರ್ಜಿತವಾಗಿ ಗಜಗಳ ಮಸ್ತಕದಲ್ಲಿಪ್ಪ ಮುದುನ ದಿತ್ತ ತತ್ತು ತಿತ್ತಿರಿ ಮತ್ತಿರಿ ಭಕ್ತಿಯಾಗಿರುವ ಸಿಂಹ ಮಹಾರಾಜನೆಂದು ಅಡಿವಡಿ ನಗರಿ ಹಿಡಿ ಹಿಡಿ ಕುತ್ತಾಗಿ.
ಆ ಹ ಆ ತಾಳ ಹ ಆ ಆ ಆಯ್ತ್ರಿ. ನೀವೇ ಶಿವರಾಜ ಮಹಾರಾಜರಾದ್ರಿ. ಹಾ ಮೇಲೆ ಬಿಟ್ಟು ಈ ಸಭಾ ಮಂಟಪಕ್ಕೆ ಬಂದು ತಾತ್ರಿದ್ಯಾವ?
ಸಾರಥಿ, ಈ ಸಭಾ ಮಂದಿರಕ್ಕೆ ವಿಜಯ ಅಂಗೈದ ಕಾರಣವೇನೆಂದರೆ ಪದಕೋಟಿ ಪರಿಪಾಲಕಳಾದ ರಕ್ತ ವಜ್ರ ಛತ್ರ ಚಾಮರದಿಂದುಕ್ತಳಾದ ಚಂದ್ರಾರ್ಥ ಮೌಳಿ ಮಹೇಶ್ವರಿ ಅಂಬ ಕೃತಾತರಂಗಿಣಿ ಸುಖದ ವಾಹನನಾಗಿ ಪ್ರಕಟಿಸಿದ ನಿಮಿತ್ತ ಬರೋಣವಾಯ್ತು ಸರಿ ಇಲ್ಲದ ಗರ್ಭವ.
ಯಾವ ಮತ್ತೆ? ಹ ಆ ಹ ಆ ಆ ಹ ಆ ಹ ಆಯ್ತ್ರಿ.
ಅದೇ ರೀತಿಯಾಗಿ ತಿಮ್ಮಣ್ಣ ನಾಯಕ ಜಲ್ಲಿ ಈ ದೇವಪಾಠ ಮಾಡಿದಂತ ನೂರೊಂದು ಕೊಟ್ಟಿರ್ತಾರೆ, ಸ್ವೀಕರಿಸಬೇಕಂತೆ. ಅದೇ ರೀತಿಯಾಗಿ ತ್ವಾದಿಂಡಿ ಉಲ್ಗಮ್ಮ ಈ ಶಿವರಾಜ.